Doctor Arundhati Chandrashekhar, Rahul Ratnam Pandey.
ಹೋಗ್ತಾರೆ ಸರ್, 6 ತಿಂಗಳು, 7 ತಿಂಗಳು, ಒಂದು ವರ್ಷ, 3 ವರ್ಷ ಬರ್ತಾರೆ ಸರ್. ಅವರು ಕೂಸಿನ ಮನೆಗೆ ಬರ್ತಾರೆ ಸರ್. ಅವ್ರು ಇಲ್ಲಿ ಬಿಟ್ಟು ಸರ್ ಅವರು ಕೆಲ್ಸಕ್ಕೆ ಹೋಗ್ತಾರೆ ಸರ್. ಸೊ ಇದರಿಂದ ಸುಮಾರು ಸರ್, ಇದರಿಂದ ಇವತ್ತು ಸುಮಾರು ಯಾವುದು 1 ಕೋಟಿ
ಕುಡಿಯ ನೀರಿನ ಮಾಡೆಲ್
ಇಷ್ಟು ಯಾವತ್ತೂ ಆಗಿಲ್ಲ ಸರ್. ನಮ್ಮ ಸರ್ಕಾರ ಬಂದಾಗ ಸರ್ 400 ಚಿಲ್ಲರೆ ಕೋಟಿ ಇತ್ತು ಸರ್.
ಇದ್ದಾರೆ. ಈಗಾಗಲೇ ವೇದಿಕೆಯ ಮುಂಭಾಗದಲ್ಲಿ ಉಪಮುಖ್ಯಮಂತ್ರಿಗಳಾದ
Gandhi Grama Puraskara ಪ್ರದಾನ ಸಮಾರಂಭಕ್ಕೆ ನಿಮಗೆ ಗ್ರಾಮೀಣ ಗ್ರಂಥಾಲಯ ಮತ್ತು
ಸುಶ್ರಾವ್ಯವಾಗಿ ನಾಡಗೀತೆ ಪ್ರಸ್ತುತಪಡಿಸಿದ್ದಾರೆ. ಇಡೀ ದೇಶಕ್ಕೆ ಮಾದರಿಯಾಗುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ.
ಹಾಗೂ ಈ ಸ್ವತ್ತು 2.0 ತಂತ್ರಾಂಶಕ್ಕೆ ಕರ್ನಾಟಕ ಸರ್ಕಾರದ ವಹಿಸಿದಂತ ಇಲಾಖೆಯ ಮಾನ್ಯ.
ಪ್ರಕಾಶಕ್ಕೆ, ಹಾಳು ಬದುಕಿನಿಂದ ಸೌಖ್ಯದತ್ತ ಕೊಂಡೊಯ್ಯುವ ಸಂಕೇತವಾಗಿದೆ. ನಮ್ಮ ಇವತ್ತಿನ ಈ ಸಮಾರಂಭಕ್ಕೆ ಒಂದು ಹೊಸ ಹಾದಿಯನ್ನು ತೋರಿಸುವ ಈ ದೀಪ ಬೆಳಗುವ ಸಮಾರಂಭವನ್ನು ನಡೆಸುತ್ತಿರುವ ನಮ್ಮ ಎಲ್ಲ ಅತಿಥಿಗಳಿಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ದೀಪವನ್ನು ಬೆಳಗಿಸುವ ಮೂಲಕ ನಾವು ಜ್ಞಾನ, ಶಾಂತಿ ಹಾಗೂ ಸತ್ವದ ಬೆಳಕನ್ನು ನಮ್ಮ ಜೀವನದತ್ತ ಆಹ್ವಾನಿಸುತ್ತೇವೆ. ಧನ್ಯವಾದಗಳು.
ಗಮನಿಸಿ, 95 ಲಕ್ಷಕ್ಕೂ ಹೆಚ್ಚು ಆಸ್ತಿಗಳಿಗೆ ನಮೂನೆ ನೀಡಬಹುದು. ಎಸ್, ಈ ರೀತಿ ಒಂದು ಬೆಂಬಲದ ಚಪ್ಪಾಳೆ ಬರಲಿ. ಗ್ರಾಮ ಪಂಚಾಯಿತಿಗಳ ಸ್ವಂತ ಸಂಪನ್ಮೂಲ.
ಗ್ರಾಮೀಣ ಭಾಗದ ಕೃಷಿಯೇತರ ಎಲ್ಲ ಆಸ್ತಿಗಳಿಗೆ ಸಿಗಲಿದೆ ಡಿಜಿಟಲ್ ಇ ಖಾತಾ.
ಗ್ರಾಮ ಪಂಚಾಯಿತಿಯವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಸದ್ಯಕ್ಕೆ ಈಗ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಗರಂಕೆರೆ, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಬೈರಕೂರು ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಧಾರವಾಡ, ಹುಬ್ಬಳ್ಳಿ, ಹಳ್ಳಾಳ ನಂತರ Belagavi ಜಿಲ್ಲೆ ರಾಯಬಾಗ ತಾಲೂಕು ನಸಲಾಪುರ ಗ್ರಾಮ ಪಂಚಾಯತ್. ನಸಲಾಪುರ ಕೇಳಿ.
ಇವರ ನಂತರ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಮುತ್ತಗಿ. ಬರ್ಲಿ ಜೋರಾದ ಚಪ್ಪಾಳೆ. ಹಿರೇಹಾಳ ಗ್ರಾಮ ಪಂಚಾಯತಿ. ಇವರ ನಂತರ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಹಿರೇಹಳ್ಳಿ ಗ್ರಾಮ ಪಂಚಾಯತಿ.
ಧಾರವಾಡ, Belagavi, ವಿಜಯಪುರ, ಗದಗ, ಹಾವೇರಿ ಮುಗಿದಿದೆ. ಇನ್ನು ಬೆಂಗಳೂರು ವಿಭಾಗಕ್ಕೆ ಹೋಗೋಣ.
ಶುರು ಮಾಡೋಣ ತುಮಕೂರು ಜಿಲ್ಲೆಯ ಇವರ ನಂತರ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಹಳ್ಳಿಯಾಳ,
ಬಂಧುಗಳೇ ಗಮನಿಸಿ, ಇದು ಬಹುಶಃ ನೀವು ನಿಮ್ಮ ಗ್ರಾಮಗಳಿಗೆ ತೆರಳಿದಾಗ ಈ ಒಂದು ಸಂದೇಶವನ್ನು ರವಾನೆ ಮಾಡಬೇಕು. ಈ ಪುಸ್ತಕಗಳ ಮೂಲಕ ಅರಿವು ಕೇಂದ್ರಗಳಲ್ಲಿ ಈ ಎಲ್ಲ ಪುಸ್ತಕಗಳು ಲಭ್ಯ ಇರುತ್ತೆ. ಇದರ ಉಪಯೋಗವನ್ನ ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮಗಳು. ಈಗ Belagavi ಜಿಲ್ಲೆಯ ಹುಕ್ಕೇರಿ ಗ್ರಾಮದ ಯಮಕಾನಮರಡಿ,
ಹೊಸಕೋಟೆ ಗ್ರಾಮ ಪಂಚಾಯತ್.
ಮೈಸೂರು ಜಿಲ್ಲೆ, ಇದೀಗ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ
ಇಂತಹ ಒಂದು ಅರ್ಥಪೂರ್ಣ ನೆನಪಿನ ಕಾಣಿಕೆ ನಮ್ಮ ಪ್ರತಿಯೊಂದು
ಈ ಸಮಾರಂಭಕ್ಕೆ ಆಗಮಿಸಿರುವ ಇತರೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಡಾಕ್ಟರ್ ಅರುಂಧತಿ ಚಂದ್ರಶೇಖರ್, ರಾಹುಲ್ ರತ್ನಂ ಪಾಂಡೆ.
ಹೋಗ್ತಾರೆ ಸರ್. 6 ತಿಂಗಳು, 7 ತಿಂಗಳು, ಒಂದು ವರ್ಷ ಬರ್ತಾರೆ ಸರ್. ಅವರು ಕೂಸಿನ ಮನೆಗೆ ಬರ್ತಾರೆ ಸರ್. ಅವ್ರು ಇಲ್ಲಿ ಬಿಟ್ಟು ಸರ್ ಅವರು ಕೆಲ್ಸಕ್ಕೆ ಹೋಗ್ತಾರೆ ಸರ್. ಸೊ ಇದರಿಂದ ಸುಮಾರು ಸರ್, ಇದರಿಂದ ಇವತ್ತು ಸುಮಾರು ಯಾವುದು 1 ಕೋಟಿ
ಕುಡಿಯ ನೀರಿನ ಮಾಡೆಲ್.
ಇಷ್ಟು ಯಾವತ್ತೂ ಆಗಿಲ್ಲ ಸರ್. ನಮ್ಮ ಸರ್ಕಾರ ಬಂದಾಗ ಸರ್ 400 ಚಿಲ್ಲರೆ ಕೋಟಿ ಇತ್ತು ಸರ್.
ಇದ್ದಾರೆ. ಈಗಾಗಲೇ ವೇದಿಕೆಯ ಮುಂಭಾಗದಲ್ಲಿ ಉಪಮುಖ್ಯಮಂತ್ರಿಗಳಾದ
Gandhi Grama Puraskara ಪ್ರದಾನ ಸಮಾರಂಭಕ್ಕೆ ನಿಮಗೆ ಗ್ರಾಮೀಣ ಗ್ರಂಥಾಲಯ ಮತ್ತು
ಸುಶ್ರಾವ್ಯವಾಗಿ.
ನಾಡಿಗೀತೆ ಪ್ರಸ್ತುತಪಡಿಸಿ. ಇಡೀ ದೇಶಕ್ಕೆ ಮಾದರಿಯಾಗುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ.
ಹಾಗೂ ಈ ಸ್ವತ್ತು 2.0 ತಂತ್ರಾಂಶಕ್ಕೆ ಕರ್ನಾಟಕ ಸರ್ಕಾರದ ವಹಿಸಿದಂತ ಇಲಾಖೆಯ ಮಾನ್ಯ
ಪ್ರಕಾಶಕ್ಕೆ, ಹಾಳು ಬದುಕಿನಿಂದ ಸೌಖ್ಯದತ್ತ ಕೊಂಡೊಯ್ಯುವ ಸಂಕೇತವಾಗಿದೆ. ನಮ್ಮ ಇವತ್ತಿನ ಈ ಸಮಾರಂಭಕ್ಕೆ ಒಂದು ಹೊಸ ಹಾದಿಯನ್ನು ತೋರಿಸುವ ಈ ದೀಪ ಬೆಳಗುವ ಸಮಾರಂಭವನ್ನು ನಡೆಸುತ್ತಿರುವ ನಮ್ಮ ಎಲ್ಲ ಅತಿಥಿಗಳಿಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ದೀಪವನ್ನು ಬೆಳಗಿಸುವ ಮೂಲಕ ನಾವು ಜ್ಞಾನ, ಶಾಂತಿ ಹಾಗೂ ಸತ್ವದ ಬೆಳಕನ್ನು ನಮ್ಮ ಜೀವನದತ್ತ ಆಹ್ವಾನಿಸುತ್ತೇವೆ. ಧನ್ಯವಾದಗಳು.
ಗಮನಿಸಿ, 95 ಲಕ್ಷಕ್ಕೂ ಹೆಚ್ಚು ಆಸ್ತಿಗಳಿಗೆ ನಮೂನೆ ನೀಡಬಹುದು. ಎಸ್, ಈ ರೀತಿ ಒಂದು ಬೆಂಬಲದ ಚಪ್ಪಾಳೆ ಬರಲಿ. ಗ್ರಾಮ ಪಂಚಾಯತಿಗಳ ಸ್ವಂತ ಸಂಪನ್ಮೂಲ.
ಗ್ರಾಮೀಣ ಭಾಗದ ಕೃಷಿಯೇತರ ಎಲ್ಲ ಆಸ್ತಿಗಳಿಗೆ ಸಿಗಲಿದೆ ಡಿಜಿಟಲ್ ಇ ಖಾತಾ.
ಗ್ರಾಮ ಪಂಚಾಯಿತಿಯವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಸದ್ಯಕ್ಕೆ ಈಗ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಗರಂಕೆರೆ, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಬೈರಕೂರು ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಧಾರವಾಡ, ಹುಬ್ಬಳ್ಳಿ, ಹಳ್ಳಾಳ ನಂತರ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ನಸಲಾಪುರ ಗ್ರಾಮ ಪಂಚಾಯತ್, ನಸಲಾಪುರ ಕಡೆ.
ಇವರ ನಂತರ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಮುತ್ತಗಿ. ಬರ್ಲಿ ಜೋರಾದ ಚಪ್ಪಾಳೆ. ಹಿರೇಹಾಳ ಗ್ರಾಮ ಪಂಚಾಯತಿ. ಇವರ ನಂತರ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಹಿರೇಹಳ್ಳಿ ಗ್ರಾಮ ಪಂಚಾಯತಿ.
ಧಾರವಾಡ, ಬೆಳಗಾವಿ, ವಿಜಯಪುರ, ಗದಗ, ಹಾವೇರಿ ಮುಗಿದಿದೆ. ಇನ್ನು ಬೆಂಗಳೂರು ವಿಭಾಗಕ್ಕೆ ಹೋಗೋಣ.
ಶುರು ಮಾಡೋಣ ತುಮಕೂರು ಜಿಲ್ಲೆಯ ಇವರ ನಂತರ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಹಳ್ಳಿಯಾಳ.
ಬಂಧುಗಳೇ ಗಮನಿಸಿ, ಇದು ಬಹುಶಃ ನೀವು ನಿಮ್ಮ ಗ್ರಾಮಗಳಿಗೆ ತೆರಳಿದಾಗ ಈ ಒಂದು ಸಂದೇಶವನ್ನು ರವಾನೆ ಮಾಡಬೇಕು. ಈ ಪುಸ್ತಕಗಳ ಮೂಲಕ ಅರಿವು ಕೇಂದ್ರಗಳಲ್ಲಿ ಈ ಎಲ್ಲ ಪುಸ್ತಕಗಳು ಲಭ್ಯ ಇರುತ್ತೆ. ಇದರ ಉಪಯೋಗವನ್ನ ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮಗಳು. ಈಗ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಗ್ರಾಮದ ಯಮಕಾನಮರಡಿ.
ಹೊಸಕೋಟೆ ಗ್ರಾಮ ಪಂಚಾಯತ್.
ಮೈಸೂರು ಜಿಲ್ಲೆ, ಇದೀಗ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ.
ಇಂತಹ ಒಂದು ಅರ್ಥಪೂರ್ಣ ನೆನಪಿನ ಕಾಣಿಕೆ ನಮ್ಮ ಪ್ರತಿಯೊಂದು
ಈ ಸಮಾರಂಭಕ್ಕೆ ಆಗಮಿಸಿರುವ ಇತರೆ ಇಲಾಖೆಯ ಹಿರಿಯ ಅಧಿಕಾರಿಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.